ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ವಚನ ಶ್ರಾವಣ ಕಾರ್ಯಕ್ರಮಕ್ಕೆ ಸ್ವಾಗತ. ನಿನ್ನೆ ಅಕ್ಕಮಹಾದೇವಿಯವರ ವಚನಗಳ ಕುರಿತು ತಿಳಿಸಿಕೊಟ್ರಿ ಮೇಡಮ್. ಇಂದು ಇನ್ನಿಬ್ಬರು ಶರಣೆಯರು, ಒಬ್ಬರು ಆಯ್ದಕ್ಕಿ ಲಕ್ಕಮ್ಮ, ಇನ್ನೊಬ್ಬರು ಸೂಳೆ ಸಂಕಮ್ಮ ಅವರ ವಚನಗಳ ಕುರಿತು ಮತ್ತು ಅವರ ಜೀವನ ಚರಿತ್ರೆ ಕುರಿತು ಸಂಕ್ಷಿಪ್ತವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡ್ರಿ.
ಎಲ್ಲರಿಗೂ ಶರಣು ಶರಣಾರ್ಥಿ. ವಾಹಿನಿಯವರಿಗೂ ಕೂಡ ಶರಣು ಶರಣಾರ್ಥಿ. ನಿನ್ನೆ ಅಕ್ಕ ಮಹಾದೇವಿ ಕುರಿತು ಮಾತನಾಡಿದ್ದು, ಇವತ್ತು ಅವರ ವಚನ ಮೂವತ್ತ್ಮೂರು ವಚನಗಾರ್ತಿಯರಲ್ಲಿ ಸೂಳೆ ಸಂಕವ್ವ ಕೂಡ ಒಬ್ಬ ವಚನಗಾರ್ತಿ. ಕೇವಲ ಒಂದು ವಚನವನ್ನು ಇದ್ದರೂ ಅದರಲ್ಲಿ ತುಂಬ ಘನತೆಯನ್ನು ಎತ್ತಿ ಹಿಡಿದಂತಹ ವ್ಯಕ್ತಿತ್ವ ಅವರದಾಗಿತ್ತು. ಅವರು ವೃತ್ತಿಯಲ್ಲಿ ಸೂಳೆ ಅಥವಾ ವೇಶ್ಯೆ ಇರ್ಬೋದು, ಆದರೆ ವೃತ ನಿಯಮಗಳನ್ನು ಪಾಲಿಸಿದವ್ರನ್ನೇ ನಾನು ಎಂದಿಗೂ ಮೆಚ್ಚುವುದಿಲ್ಲ ಅಂತ ಹೇಳ್ತಾ ದಿಟ್ಟತನವನ್ನು ತೋರಿದಂಥ ಮಹಿಳೆ. ಅವರ ಒಂದು ವಚನವನ್ನು ಈಗ ನೋಡೋಣ. ಒತ್ತೆಯ ಹಿಡಿ ಒತ್ತೆಯ ಹಿಡಿದು ಒತ್ತೊತ್ತೆಯ ಹಿಡಿಯೇ, ಹಿಡಿದಡೆ ಬತ್ತಲೆ ಬತ್ತಲೆ ನಿಲ್ಲಿಸಿ ಕೊಲ್ಲುವರಯ್ಯ, ವೃತನಿ ವೃತಹೀನನರಿದು ಬೆರೆದಡೆ ಕಾದ ಕತ್ತಿಯಲ್ಲಿ ಕೈ ಕಿವಿ ಮೂಗ ಕೊಯ್ಯುವರಯ್ಯ. ಅಂದ್ರೆ ಮತ್ತೊಮ್ಮೆ ಹೇಳ್ತೀನಿ ನೋಡ್ರಿ. ಒತ್ತೆಯ ಒತ್ತೆಯ ಹಿಡಿದು ಮತ್ತೊತ್ತೆಯ ಹಿಡಿಯೆ, ಹಿಡಿದಡೆ ಬತ್ತಲೆ ನಿಲ್ಲಿಸಿ ಕೊಲ್ಲುವರಯ್ಯ, ಹಿಡಿದಡೆ ಬತ್ತಲೆ ನಿಲ್ಲಿಸಿ ಕೊಲ್ಲುವರಯ್ಯ, ವೃತಹೀನನರಿತು ಬೆರೆ ಬೆರೆದಡೆ ಕಾದ ಕತ್ತಿಯಲ್ಲಿ ಕೈ ಕಿವಿ ಮೂಗ ಕೊಯ್ಯುವರಯ್ಯ, ಒಲ್ಲೆನೊಲ್ಲೆ ಬಲ್ಲೆನಾಗಿ ನಿರ್ ನಿಮ್ಮಾಣೆ ನಿರ್ಲಜ್ಜೇಶ್ವರ. ಇವರ ಅಂಕಿತ ನಾಮ ನಿರ್ಲಜ್ಜೇಶ್ವರ. ಇವರು ವೈಶ್ಯವೃತ್ತಿಯನ್ನ ಅಷ್ಟೊಂದು ಗಂಭೀರವಾಗಿ ತೆಗೆದುಕೊಂಡ್ರು. ಅದರಿಂದ ಹೊರಬರಾಕ ವೃತ ನಿಯಮಗಳನ್ನು ಪಾಲಿಸದವರೊಡನೆ ನಾನು ಬೆರೆಯಲಾರೆ ಅಂತ ಹೇಳ್ತಾ ತಮ್ಮ ವಚನದಲ್ಲಿ ಅಂಕಿತವನ್ನ ನಿರ್ಲಜ್ಜೇಶ್ವರವೆಂದ ಹೇಳ್ಕೊಂಡ್ರು. ಅವರ ಪರಿಚಯವನ್ನ ನೋಡೋಣ. ವಚನಗಾರ್ತಿ ಸೂಳೆ ಸಂಕವ್ವ ಹನ್ನೆರಡನೇ ಶತಮಾನದ ವಚನ ಸಾಹಿತ್ಯ ಲೋಕದಲ್ಲಿ ಅಗ್ರಸ್ಥಾನದಲ್ಲಿರುವ ಮತ್ತೊಬ್ಬ ದಿಟ್ಟ ಮಹಿಳೆಯಂತೆ ಹೇಳಬಹುದು ಸೂಳೆ ಸಂಕವ್ವ. ಇವರು ನಮ್ಮ ಏಕೈಕ ತಮ್ಮ ಏಕೈಕ ವಚನದ ಪ್ರಸಿದ್ಧಿಯನ್ನು ಪಡೆದರು. ಇವರ ವಚನದ ಅಂಕಿತ ನಾಮ ನಿರ್ಲಜ್ಜೇಶ್ವರ. ಇವರು ವೃತ್ತಿಯಲ್ಲಿ ವೈಶ್ಯ ಅಂದರೆ ಸೂಳೆ ಆಗಿದ್ದರು. ಇವರು ಶಿವಶರಣರ ಸಂಗವ ಮಾಡಿ ದಿಟ್ಟತನದಿಂದ ವೃತಹೀನರೊಂದಿಗೆ ಬೆರೆಯಲಾರೆ ಎಂದು ಕಡಾಖಂಡಿತವಾಗಿ ಹೇಳುತ್ತಾರೆ. ಇದರಿಂದ ಸಂಕವ್ವಳ ವೃತನಿಷ್ಠೆ ಎಂತಹದು ಎಂಬುದು ತಿಳಿಯುತ್ತದೆ. ಸಮಾಜದಲ್ಲಿ ಗೌರವವಿಲ್ಲದ ವ್ಯಕ್ತಿಯಲ್ಲೂ ಘನತೆಯನ್ನು ತೋರಿಸಿದಾಕೆ ಎಂದು ಹೇಳಬಹುದು. ಈ ಸೂಳೆಯರಂದ್ರೆ ನಾವು ಜನ ಹೆಂಗ್ ನೋಡ್ತೀವಿ ಅಂತಂದ್ರ ಅವರಿಗೂ ಒಂದು ಗೌರವ ಇಲ್ಲ ಬ ಸಮಾಜದೊಳಗೆ. ಆ ಸಮಾಜದೊಳಗೆ ಅಂತ ಗೌರವವನ್ನ ಸಮಾಜದ ಆ ವೃತ್ತಿಯನ್ನ ದೂರ ಮಾಡಿ ಸಮಾಜದಲ್ಲಿ ಶರಣ ಶರಣರ ಸಂಘವನ್ನ ಮಾಡಿಕೊಂಡು ಅವ್ರೇನ್ ಮಾಡಿದ್ರು, ತಮ್ಮದೇ ಆದ ಒಂದು ಗೌರವ ಗೌರವದಿಂದ ಬದುಕನ್ನ ತೋ ಬದುಕುವುದನ್ನ ತೋರಿಸ್ಕೊಟ್ರು. ಅದರಿಂದ ನಮಗೂ ಒಂದು ಘನತೆ ಬರುತ್ತೆ ಅನ್ನೋದನ್ನ ತೋರಿಸ್ಕೊಟ್ರು. ಹೇಗೆಂದ್ರೆ ನಾವು ಶಿವಶರಣರ ಸಂಘದಲ್ಲಿ ಯಾವಾಗ ಹೆಂಗಿರ್ತೀವೋ ನಾವು ಅವರಂತ ಆಗ್ಬಿಡ್ತೀವಿ. ಆಗ್ಬಿಟ್ಟಾಗ ನಮ್ಮಲ್ಲಿಯೂ ಅಂತ ಭಾವನೆಗಳು ಬಂದಾಗ ಸಹಜವಾಗಿ ನಾವು ಒಳ್ಳೆಯ ಮಾರ್ಗದಲ್ಲಿ ನಡೀತಾ ಇರುವಂತಹ ಸಹಜ ಮನೋಧರ್ಮ ನಮ್ಮಲ್ಲಿ ಬೆಳೀತಾ ಹೋಗುತ್ತೆ. ಹಂಗ ಇವರು ಸೂಳೆ ಸಂಕವ್ವ ಕೂಡ ಅದೇ ರೀತಿ ವ್ಯಕ್ತಿತ್ವವನ್ನ ಹೊಂದಿದಂತಹ ವ್ಯಕ್ತಿಯಾಗಿದ್ರು. ಅದರಂತೆ ಹನ್ನೆರಡನೇ ಶತಮಾನದ ಮತ್ತೊಬ್ಬ ವಚನಗಾರ್ತಿಯರಾದ ಆಯ್ದಕ್ಕಿ ಲಕ್ಕಮ್ಮ. ಆಯ್ದಕ್ಕಿ ಲಕ್ಕಮ್ಮ ಇವರು ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಅಮರೇಶ್ವರ ಗ್ರಾಮದ ದಲಿತ ಕುಟುಂಬದಲ್ಲಿ ಜನಿಸಿ ಜನಿಸಿದಂಥವರು. ನಮಗ ಈ ಕುಷ್ಟಗಿಯಿಂದ ಏನು ಭಾಳ ದೂರ ಇಲ್ಲ ನಮಗ ಲಿಂಗಸೂರು. ಅದು ಲಿಂಗಸೂರಿಂದ ಅಮರೇಶ ಲಿಂಗಸೂರು ತಾಲೂಕಿನ ಅಮರೇಶ್ವರ ಗ್ರಾಮದಲ್ಲಿ ಏನ್ ಮಾಡಿದ್ರು, ಅವರು ದಲಿತ ಕುಟುಂಬದಲ್ಲಿ ಹುಟ್ಟಿದರು. ಆ ದಲಿತ ಕುಟುಂಬದಲ್ಲಿಯೂ ಸಹಿತ ನಮಗೆ ಒಬ್ಬ ವಚನಗಾರರು ಸಿಗ್ತಾರಂತಂದ್ರ ಜ್ಞಾನ ಎಷ್ಟು ವಿಸ್ತಾರವಾಗಿತ್ತು ಅನ್ನೋದನ್ನ ತಿಳಿಸಿಕೊಡ್ತೈತಿ. ಇವರ ಪತಿ ಆಯ್ದಕ್ಕಿ ಮಾರಯ್ಯ. ಇವರ ವಚನಗಳು ಇವರ ವಚನಗಳ ಅಂಕಿತ ನಾಮ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ. ಇವರ ವಚನದ ಅಂಕಿತ ನಾಮ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ. ಅವರ ಒಂದು ವಚನ ಈ ರೀತಿ ಇದೆ. ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗೆ ಉಂಟೆ ಅಯ್ಯ, ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗೆ ಉಂಟೆ ಅಯ್ಯ, ದೋಷವೆಂ ರೋಷವೆಂಬುದು ಯಮಧರ್ದ ಯಮದೂತರಿಗಲ್ಲದೆ ಅಜಾ ಅಜಾತರಿಗೆ ಉಂಟೆ ಅಯ್ಯ, ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗೆ ಉಂಟೆ ಅಯ್ಯ, ಈ ಸಕ್ಕಿ ಆಸೆ ನಿಮಗೇಕೆ ಈಶನೊಪ್ಪ, ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ. ಈಸ ಅಕ್ಕಿ, ಆಯ್ದ ಅಕ್ಕಿಗಳನ್ನ ನಮಗ ಎಷ್ಟು ಬೇಕು ಅಷ್ಟನ್ನ ಮಾತ್ರ ಈ ದಿನದ ಜೀವನಕ್ಕೆ ಎಷ್ಟು ಬೇಕು ಅಷ್ಟನ್ನ ಅವರು ಆಯ್ಬೇಕನ್ನುವುದು ಅವರ ಕಾಯಕ ಆಗಿತ್ತು. ಹೆಚ್ಚಿಗೆ ಆಯ್ದುಕೊಂಡ್ರೆ ನಮ್ಮ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ ಅದನ್ನ ಮೆಚ್ಚಂಗಿಲ್ಲ. ಇವರ ಕಾಯಕ ನಿಷ್ಠೆ ಅಂತದು ಆಗಿತ್ತು. ಇವರ ಈ ವಚನದಿಂದ ಕಾಯಕ ನಿಷ್ಠೆ, ಕಾಯಕದ ಪ್ರತಿ ಒಲವು, ಕಾಯಕದಲ್ಲಿರುವಂತಹ ಆಸಕ್ತಿ ಎದ್ದು ಕಾಣುತ್ತದೆ. ಈ ದಂಪತಿಗಳು ಕಾಯಕವೇ ಕೈಲಾಸ ಎಂಬ ನೆಡಗಟ್ಟಿನಲ್ಲಿ ವಚನಗಳನ್ನು ರಚಿಸಿದ ಮಹಾನುಭಾವರು. ಅಂದ್ರ ಕಾಯಕ ನಿಷ್ಠೆ, ಕಾಯಕವೇ ಕೈಲಾಸ ಅಂತಹ ನೆಲೆಗಟ್ಟನ್ನು ಹೊಂದಿದಂತಹ ದಂಪತಿಗಳು ಇವರು ಆಗಿದ್ರು. ಇನ್ನು ಹೆಚ್ಚಿನ ಧನದಾಸೆ ತಮ್ಮ ವಚನದ ಮೂಲಕ ಆಸೆ ಯಾವಾಗಲೂ ಉಳ್ಳವರಿಗೆ ಇರುತ್ತದೆ ಅಂತ ಹೇಳ್ಯಾರ. ಅಂದ್ರ ಶಿವಭಕ್ತರಿಗೆ ಆಸೆ ಇರುವುದು ಕಡಿಮೆ. ಯಾವ ಯಾರಿಗೆ ಆಸೆ ಇರ್ತೈತಿ ಜಾಸ್ತಿ ಅಂದ್ರ ಅರಸರಿಗೆ, ಉಳ್ಳವರಿಗೆ. ಉಳ್ಳವರಿಗೆ ಅಂದ್ರ ಧನಿಕರಿಗೆ. ಧನಿಕರಿಗೆ ಇನ್ನೂ ಹೆಚ್ಚು ಧನವನ್ನ ಸಂಪಾದನೆ ಮಾಡ್ಬೇಕು, ಇನ್ನಂತ ಆಸ್ತಿಯನ್ನ ಸಂಪಾದನೆ ಮಾಡ್ಬೇಕಂತ ಆಸೆ ಲೋಭ ಜಾಸ್ತಿ ಇರುತ್ತ. ಅಂತಕ್ಕ ನಾವು ಶಿವಭಕ್ತರಿಗೆ ಅಂತ ಆಸೆ ಎಂದಿಗೂ ಒಪ್ಪಲ್ಲ. ನಮಗ ಈ ಜೀವನ ನಡೆದರೆ ಸಾಕು ಅನ್ನುವ ರೀತಿಯಲ್ಲಿ ಅವ್ರು ಏನ್ ಮಾಡ್ತಾರ, ಆಯ್ದಕ್ಕಿ ಲಕ್ಕಮ್ಮಳ ಈ ವಚನ ನಮಗ ತಿಳಿಸಿ ಹೇಳ್ತೈತಿ. ಕೋಪ ಎಂಬುದು ಯಮಧೂತರ ಯಮಧೂತರಿಗೆ, ದೈತ್ಯರಿಗೆ, ಕ್ರೂರಿಗಳಿಗೆ ಮಾತ್ರ ಇರುತ್ತೆ. ಅಂದ್ರ ಕ್ರೂ ಸಮಾಧಾನಿಗೆ ಇದ್ದಷ್ಟು ಸಮಾಧಾನರಿಗೆ ಕೋಪ ಬರುವುದು ಕಡಿಮೆ. ಆದ್ರ ಕೋಪ ಎಂಥವ್ರಿಗೆ ಬರ್ತೈತಿ ಅಂದ್ರ ಯಮದೂತರಿಗೆ ಯಮದೂತರಿಗೆ ದೈತ್ಯರಿಗೆ ಹಾಗೂ ಕ್ರೂರಿಗಳಿಗೆ ಕೋಪ ಬರುತ್ತೆ. ಅಜಾತರಾದ ಸಜ್ಜನರಿಗೆ ಇರುವುದಿಲ್ಲ. ಸಜ್ಜನರಿಗೆ ಈ ಕೋಪ ಅನ್ನೋದು, ರೋಷ ಅನ್ನೋದು ಇರುವುದಿಲ್ಲ. ಇವು ಹೀಗಿರುವಾಗ ಹೆಚ್ಚಾಗಿ ತಂದ ಅಕ್ಕಿ ಅಥವಾ ಧನ ಇವು ಅಮರೇಶ್ವರನ ಲಿಂಗಕ್ಕೆ ದೂರ ಎಂದು ಒತ್ತಿ ಒತ್ತಿ ಹೇಳ್ತಾರೆ. ಅಂದ್ರ ಈ ರೋಷ ದ್ವೇಷ ಅನ್ನೋದು ಎಲ್ಲ ಏನಿರುತ್ತ ಕ್ರೂರಿಗಳಲ್ಲಿ ಇರುತ್ತ. ಹಂಗ ಸಜ್ಜನರಲ್ಲಿ ಈ ಆಸೆ ಅನ್ನೋದು ಇರುವುದಿಲ್ಲ ಅಂತ ಒತ್ತಿ ಒತ್ತಿಯನ್ನ ಹೇಳ್ಯಾರ. ಹನ್ನೆರಡನೇ ಶತಮಾನದ ವಚನಕಾರರಂತೆ ಈಗಿನ ಸಮಾಜದಲ್ಲಿರುವ ನಾವು ನೀವು ಇವರ ನಡೆನುಡಿಗಳನ್ನು, ಕಾಯಕ ನಿಷ್ಠೆಯನ್ನು, ಋತ ನಿಯಮಗಳನ್ನು ಪಾಲಿಸಿದರೆ ಸಾಕು. ಇವರ ಅವಾಗಿನ ಹನ್ನೆರಡು ಕಾಲದಾಗ ನಮಗ ಇಷ್ಟೊಂದು ಜ್ಞಾನವನ್ನ ಕೊಟ್ಟು ಹೋಗ್ಯಾರ. ಅದನ್ನ ಸ್ವಲ್ಪವನ್ನು ನಾವು ಏನು ಅನುಸರಿಸಿದ್ರ ಸಾಕು, ಮತ್ತೊಮ್ಮೆ ನಾವು ಕಲ್ಯ ಕಲ್ಯಾಣ ಕರ್ನಾಟಕವನ್ನ ಏನ್ ಮಾಡ್ಬೋದು, ರಚನೆ ಮಾಡ್ಬೋದು. ಇಷ್ಟೊಂದು ಸಭ್ಯತೆಗಳನ್ನ ನಮಗ ನಮ್ಮ ವಚನದ ಮೂಲಕ ನಮಗ ಸಿಗುತ್ತಂದ್ರ ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಅಂತ ಹೇಳ್ತಾ ಇವರ ಪರಿಚಯವನ್ನ ನಾವು ಇಲ್ಲಿಗೆ ಮುಕ್ತಾಯ ಮಾಡೋಣ.
ಧನ್ಯವಾದಗಳು ಮೇಡಮ್.
ಧನ್ಯವಾದ ತಮಗೂ.
ಆಯ್ದಕ್ಕಿ ಲಕ್ಕಮ್ಮ ಹಾಗೂ ಸೂಳೆ ಸಂಕಮ್ಮ ಅವರ ವಚನ ವಿಶ್ಲೇಷಣೆ ಹಾಗಾರ ಅವರ ಜೀವನ ಚರಿತ್ರೆ ಸಂಕ್ಷಿಪ್ತವಾಗಿ ತಿಳಿಸಿಕೊಟ್ರಿ. ತಮ್ಮ ಅಮೂಲ್ಯವಾದ ಸಮಯವನ್ನು ಕೊಟ್ಟು ನಮ್ಮ ವಾಹಿನಿಗೆ ಆಗಮಿಸಿ ಶರಣೆ ಈ ವಚನ ಶ್ರಾವಣ ಮಾಸ ನಿಮಿತ್ತ ತಾವು ಸರಳವಾಗಿ ಉಪನ್ಯಾಸ ಮಂಡಿಸಿದ್ದಕ್ಕೆ ನಮ್ಮ ವೇದಿಕೆ ವತಿಯಿಂದ ಪುಸ್ತಕ ಕೊಡಿ. ವೀಕ್ಷಕರೇ, ನಾಳಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಶರಣ ಚಿಂತಕರೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.
ಶರಣು ಶರಣ.